ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವು ನಮ್ಮೂರಲ್ಲಿರುವಂತಹ ಅಜ್ಜಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಬಂದಿದ್ದೀವಿ. ಮೊದಲು ನಾವು ಓದಿರುವಂಥ ಶಾಲೆನೇ ಇದು. ಸೊ ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಹಳೆಯ ವಿದ್ಯಾರ್ಥಿಗಳಾಗಿ ಬಂದಿದ್ದೀವಿ. ಸೊ ನೋಡೋಣ ಇಲ್ಲಿ ಯಾವ ಥರ ಹುಡುಗ ಚಿಕ್ಕ ಚಿಕ್ಕ ಹುಡುಗರುಗಳು ಡ್ಯಾನ್ಸ್ ಮಾಡೋದು ಮತ್ತು ನಾಟಕ ಇರ್ಬೋದು, ಇನ್ನೊಂದಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾ ಹಮ್ಮಿಕೊಂಡವ್ರೆ. ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಇಲ್ಲಿನ ಕಾರ್ಯಕ್ರಮನ ನೋಡೋಣ. ಸೊ ಬನ್ನಿ, ಮೊದಲಾಗಿ ನಿಮಗೆ ನಮ್ಮ ಶಾಲೆನ ತೋರಿಸ್ತೀನಿ, ನಾವು ಓದಿರುವಂಥ ಶಾಲೆನ. ಸೊ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಒಳಗಡೆ ಹೋಗೋಣ, ಏನೇನೈತೆ ನೋಡೋಣ. ನಮ್ಮ ಶಾಲೆಯಲ್ಲಿ ಈಗ ಮೊದಲಿದ್ದಕ್ಕೂ ಈಗಿರೋದಕ್ಕೂ ಅಭಿವೃದ್ಧಿ ಏನಿದೆ ಅಂತ ನೋಡೋಣ ಬನ್ನಿ, ಯಾವ ಥರ ಇದೆ. ಸೊ ಒಳಗಡೆ ಹೋಗೋಣ ಈಗ, ಬನ್ನಿ. ಸೊ ಮೊದಲಾಗಿ ಇಲ್ಲಿ ಈ ರೂಮಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದು ಮೋಸ್ಟ್ಲಿ ಕಂಪ್ಯೂಟ್ರೆಲ್ಲ ಇಕ್ಕಿದ್ದಾರೆ ಅಂದರೆ ಇದು ಕಂಪ್ಯೂಟರ್ ರೂಮೇ ಆಗಿರುತ್ತೆ. ನಮ್ಗೆ ಇನ್ನೊಂದೇನು ಅಂದರೆ ನಾನು ನೋಡಿದ ಆಶ್ಚರ್ಯ ಆಗಿದ್ದು ಅಂದರೆ, ಇಲ್ಲಿ ನನ್ನ ಮುಂದ್ಗಡೆ ಒಂದು ಕಂಪ್ಯೂಟರ್ ಅಂದರೆ ಒಂದು ದೊಡ್ಡ ಟಿ ವಿ ಥರ ಮಾಡಿ ಟಿ ವಿ ಥರ ಮಾಡಿ ಅವರಿಗೆ ಪಾಠ ಹೇಳ್ಕೊಡೋದು ಮಾಡ್ತಿದ್ದಾರೆ. ಸೊ ನೋಡ್ಬೋದು ನೀವು ಹಿಂದ್ಗಡೆ ನೋಡಿ ಈ ಥರ. ಸೊ ಖುಷಿ ಆಯಿತು, ಈ ಥರ ಎಲ್ಲ ಫೆಸಿಲಿಟಿ ಕೊಟ್ಟು ನಮ್ಮ ಜನಗಳು ಏಂತಕ್ಕೆ ಸರ್ಕಾರಿ ಶಾಲೆನ ಬಿಟ್ಟು ಪ್ರೈವೇಟ್ ಸ್ಕೂಲ್ಗಳಿಗೆ ಆಗಿರ್ಬೋದು, ಕಾಲೇಜ್ಗಳಿಗೆ ಆಗಿರ್ಬೋದು ಸೇರಿಸ್ತಿದ್ದಾರೆ ಎಂತಕ್ಕೆ ಅಂತ ಅರ್ಥ ಆಗ್ತಿಲ್ಲ. ಸೊ ಬನ್ನಿ ನೋಡೋಣ. ಈ ಇದಲ್ದೇ ಹುಡುಗರುಗಳಿಗೆ ಇನ್ನೂ ಇಂಗ್ಲೀಷ್ ಮೀಡಿಯಮ್ ಥರ ಇಂಗ್ಲೀಷ್ ಹೇಳ್ಕೊಡ್ತಿರ್ಬೋದು ಆಗಿರ್ಬೋದು, ಒಂದು ಡ್ಯಾನ್ಸ್ ಇರ್ಬೋದು, ಪ್ರತಿಯೊಂದು. ಆಮೇಲೆ ಪ್ರತಿಭಾ ಕಾರಂಜಿ ಅಂತ ಸ್ಕೂಲ್ಗಳಲ್ಲಿ ಮಾಡ್ತಾರೆ, ಅದು ಮಾಡೋದ್ರಿಂದ ಇರ್ಬೋದು, ಯೂನಿಯನ್ ಡೇ ಇರ್ಬೋದು ಸ್ಕೂಲ್ದು, ಪ್ರತಿಯೊಂದು ಕೂಡ ಇಲ್ಲೂ ಮಾಡ್ತಾರೆ. ಆದರೂ ನಮ್ಮ ಜನಗಳು ಏಂತಕ್ಕೆ ದುಡ್ಡು ವೇಸ್ಟ್ ಮಾಡಿಕೊಂಡು ಅವರ ಸಮಯ ವ್ಯರ್ಥ ಮಾಡಿಕೊಂಡು ಮಕ್ಳುಗಳು ದೂರದಲ್ಲಿ ಓದೋದು ಎಲ್ಲಿ ಹೆಂಗಿದೆ, ನಮ್ಮೂರಲ್ಲೇ ನಮ್ಮೂರು ಶಾಲೆಯಲ್ಲೇ ಓದೋದು ಹೆಂಗಿದೆ, ಸೊ ಇದೆಲ್ಲ ಅರ್ಥ ಮಾಡ್ಕೋಬೇಕು. ತ ಮಕ್ಳುಗಳನ್ನ ತಂದೆ ತಾಯಿ ಆಗಿರ್ಬೋದು, ಅವ್ರ ಕುಟುಂಬ ವರ್ಗದವರಾಗಿರ್ಬೋದು, ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂದರೆ ಸರ್ಕಾರಿ ಶಾಲೆ ಉಳಿಬೇಕು. ಸರ್ಕಾರಿ ಶಾಲೆ ಏನು ನಿಮಗೆ ಫೆಸಿಲಿಟಿ ಕೊಡ್ತಿದ್ದಾರೆ ಬಳಸ್ಕೊಳ್ಳಿ. ಸುಮ್ಮನೆ ಎಷ್ಟೋ ಲಕ್ಷ ಲಕ್ಷ ದುಡ್ಡುಗಳನ್ನ ಕೊಟ್ಟು ಇನ್ನೂ ಏನೇನೋ ಕೊಟ್ಟು ಎಲ್ಲ ನೀವು ಪ್ರೈವೇಟೈಸೇಷನ್ಗೆ ಹೋಗೋದ್ಕಿಂತ ಇಲ್ಲಿ ಕೊಡೋ ಫೆಸಿಲಿಟಿಗಳನ್ನ ಯೂಸ್ ಮಾಡಿಕೊಂಡು ಮಕ್ಳುಗಳ ಭವಿಷ್ಯನ ಕಟ್ಟೋದು ಇನ್ನೂ ಮುಖ್ಯವಾಗಿರುತ್ತೆ. ಅದು ಇದಾದಮೇಲೆ ನಿಮಗೆ ಹುಡುಗರುಗಳು ಮಾತಾಡ್ತಾರೆ, ಯಾವ ಥರ ಈ ಸ್ಕೂಲಲ್ಲಿ ಏನೇನು ಮಾಡ್ತಾರೆ ಅನ್ನೋದೆಲ್ಲ ಪ್ರತಿಯೊಂದು ಕೂಡ ಹುಡುಗರುಗಳು ಹೇಳ್ತಾರೆ. ಅವ್ರ ಕೈಲಿ ಮಾತಾಡ್ಸ್ತೀನಿ ನಿಮಗೆ. ನೋಡಿ ಕೊನೆವರೆಗೂ ವೀಡಿಯೋ ನೋಡಿ ಯಾವ ಥರ ಇದೆ ನಮ್ಮ ಸರ್ಕಾರಿ ಶಾಲೆ. ನಿಮ್ಗೆ ತೋರಿಸೋ ಒಂದು ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಬನ್ನಿ ಹೋಗೋಣ, ಏನೇನಿದೆ ಇನ್ನು ನಮ್ಮ ಶಾಲೆನ ಟೂರ್ ಮಾಡೋಣ ಬನ್ನಿ. ಇಂಗ್ಲೀಷಲ್ಲಿ ವರ್ಬು ಫಾರ್ಮ್ಗಳೇನಿದೆ ಅವೆಲ್ಲನೂ ಬರೆದು ಚಾರ್ಟಲ್ಲಿ ಹಾಕಿದ್ದಾರೆ. ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಹೇಳ್ಕೊಡ್ತಾರೆ, ಹೇಳ್ಕೊಡ್ದೇನೆ ಯಾರು ಈ ಥರ ಎಲ್ಲ ಮಾಡಿ ಸುಮ್ಮನೆ ನೇತಾಕಲ್ಲ. ಮತ್ತು ಇಲ್ಲಿ ಸೈನ್ಸ್ ವಿಭಾಗಕ್ಕೆ ಬಂದರೆ ವಿದ್ಯುತ್ ಮಂಡಲದ ಸರಣಿ ಸಲಕರಣೆಗಳು ಮತ್ತು ಸಂಕೇತಗಳು ಆ ಚಾರ್ಟ್ಗಳನ್ನು ಹಾಕಿದ್ದಾರೆ. ಅಲ್ಲಿ ನೋಡಿದ್ರೆ ನೀವು ಸೋಷಿಯಲ್ ಸೈನ್ಸ್ದು ಬಾದಾಮಿ ಚಾಲುಕ್ಯರು, ರಾಜಧಾನಿ, ರಾಜ ಲಾಂಛನ, ಆ ಏನಿದೆ ಆ ಬಾದಾಮಿ ಚಾಲುಕ್ಯರ ಯಾವ ರಾಜ ಆಳ್ತಿದ್ದ ಅನ್ನೋದೆಲ್ಲನೂ ಪ್ರತಿಯೊಂದು ಕೂಡ ಬರೆದು ಇಲ್ಲಿ ನೇತಾಕಿರುವಂಥದ್ದು ನೀವು ನೋಡ್ಬೋದು. ಇಲ್ಲಿ ಏನಿದೆ ಗೋವಿಂದ ಪೈ ಮಂದಿರ ಅಂತ, ಇಲ್ಲಿ ಆಲ್ಮೋಸ್ಟ್ ನಿಮಗೆ ನಮ್ಗಿದ್ದಿದ್ದು ಐದನೇ ಕ್ಲಾಸ್ ಅನ್ಸುತ್ತೆ. ಇದು ಆಚೆ ಏನಿದೆ ಒಂದು ಬೋರ್ಡ್ ಇದು, ನಾವೆಲ್ಲ ಓದ್ಬೇಕಾದ್ರೆ ಏನಾದರೂ ಸುಭಾಷಿತ ಆಗಿರ್ಬೋದು, ಒಗಟಾಗಿರ್ಬೋದು, ಗಾದೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಬರೀತಿದ್ರು ಈ ಜಾಗದಲ್ಲಿ. ಸೊ ಇವಾಗ ನಾವು ಕಲ್ತಂತ ಒಂದನೇ ಕ್ಲಾಸ್ ಇರ್ಬೋದು, ಎರಡನೇ ಕ್ಲಾಸ್ ಇರ್ಬೋದು, ಮೂರನೇ ಕ್ಲಾಸ್ ಇರ್ಬೋದು, ಆ ಮೂರನ್ನು ಆ ಆ ರೂಮ್ಗೆ ಕರ್ಕೊಂಡು ಹೋಗ್ತೀನಿ ಈಗ. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ನೋಡಿ, ಇದೇ ನಾವು ಕಲ್ತಂತ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸು, ನಲಿಯೋಣ ಬಾ ಕಲಿಯೋಣ ಬಾ. ಸೊ ಒಳಗಡೆ ನೋಡಿ ಯಾವ ಥರ ಇದೆ. ವಾವ್, ಇದು ನೋಡ್ರಿ ನಮ್ಮ ಶಾಲೆಯಲ್ಲಿ ಏನೇನು ಹೇಳ್ಕೊಡ್ತಾರೆ ಅನ್ನೋದಕ್ಕೆ ಇದೊಂದು ಸಾಕು ನಿಮಗೆ. ನೋಡಿ, ಕನ್ನಡ ಅಕ್ಷರ ಮಾಲೆಗಳಾಗಿರ್ಬೋದು ಪ್ರತಿಯೊಂದು ಕೂಡ ಅಲ್ಲ ನೇತಾಕಿದ್ದಾರೆ. ಅದು ಬಿಟ್ಟರೆ ನಿಮಗೆ ಹಣ್ಣುಗಳಿರ್ಬೋದು, ಹಣ್ಣುಗಳು ನೇತಾಕಿದ್ದಾರೆ. ಅದು ಬಿಟ್ಟರೆ ನಿಮಗೆ ಸಂಕಲನ, ವ್ಯವಕಲನ ಇವೆಲ್ಲ ಓದಿದ್ರೆ ನಿಮ್ಗೆ ನೆನಪಿರುತ್ತೆ. ಸೊ ಇದು ನೋಡಿ, ಅದು ಬಿಟ್ಟರೆ ನಿಮಗೆ ಇಲ್ಲಿಂದ ಆ ಇಂದ ಹಿಡಿದು ಅಮ್ ಅಹಾವರೆಗೂ ಏನೆಲ್ಲ ಬರುತ್ತೆ ಅಂತ ಒಂದು ಚಿತ್ರದ ಮೂಲಕ ತ- ಹಾಕಿದ್ದಾರೆ ನೋಡಿ. ಇದು ಕಣ್ರಿ ಗೌರ್ಮೆಂಟ್ ಸ್ಕೂಲ್ಸ್ ಕಂದ್ರೆ. ಹಾಂ, ಇಲ್ಲಿ ನೋಡಿ ಬನ್ನಿ, ನಮಗೆ ಚಿಕ್ಕ ವಯಸ್ಸಲ್ಲಿ ಏನು ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಹಾಡಂತೂ ನೆನಪಿರುತ್ತೆ. ನಲಿಯೋಣ ಬಾ ಕಲಿಯೋಣ ಬಾ, ಆ ಸಾಂಗ್ ಅನ್ಸುತ್ತೆ. ಹಾಂ ಅದೇ. ಆ, ಏ ಹೇಳ ಸಾಂಗ್ ಯಾರು ಹೇಳ್ರು.
ನಲಿ ಓ ನಲಿ ಓ ಕಲಿಯೋಣ ಬಾ ನಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಅಂದವಾಗಿ ಅಕ್ಷರವ ಬರೆಯೋಣ ಬಾ, ಅದರ ಮೇಲೆ ಅಕ್ಷತೆಯ ಇರಿಸೋಣ ಬಾ, ಅಕ್ಷರಗಳ ಜೋಡಿಸಿ ಪದ ಕಲಿಯೋಣ ಬಾ, ಚಿತ್ರಗಳಿಗೆ ಸರಿಪದಗಳ ಹೊಂದಿಸೋಣ ಬಾ, ಅಂಕಿಗಳನ್ನು ರಟ್ಟಿನಿಂದ ಕೊರೆಯೋಣ ಬಾ, ಒಂದರಿಂದ ಒಂಬತ್ತು ಅರಿಯೋಣ ಬಾ.
ನಿನ್ನ ಹೆಸ್ರೇನು?
ಚಿರುನಂದೀಶ್.
ಚಿರು ನಂದೀಶ್. ಹ್ಞೂ, ಎಷ್ಟನೇ ಕ್ಲಾಸ್ ಓದ್ತಾ ಇರೋದು?
ಫಿಫ್ತು.
ಫಿಫ್ತ್ ಓದ್ತಾ ಇದೆಯಾ? ಏನೆಲ್ಲ ಕ- ಇಲ್ಲೆಲ್ಲ ಚೆನ್ನಾಗಿ ಕಲಿತಿದ್ಯಾ? ಏನೆಲ್ಲ ಹೇಳ್ಕೊಡ್ತಾರೆ ಇಲ್ಲಿ?
ನಮಗೆ ಪಾಠ ಹೇಳ್ಕೊಡ್ತಾರೆ. ಪಾಠ, ಪದ್ಯ, ಅಕ್ಷರಗಳನ್ನ ಹೆಂಗೆ ಜೋ ಕೂಡ್ಸ್ಕೊ ಕೂಡಿಸಿ ಓದಬೇಕು, ಹ್ಯಾಂಡ್ ರೈಟಿಂಗ್ ಹೆಂಗೆ ಇಂಪ್ರೂವ್ ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತೆಲ್ಲ ಹೇಳ್ಕೊಡ್ತಾರೆ.
ಹಾಂ ಹ್ಞೂ ಎಲ್ಲನೂ ಹೇಳ್ಕೊಡ್ತಾರೆ ಪ್ರತಿಯೊಂದು ಕೂಡ. ನಿನಗೆ ಇಲ್ಲಿ ಗೌರ್ಮೆಂಟ್ ಸ್ಕೂಲೇ ಆಗಲಿ ಪ್ರೈವೇಟ್ ಸ್ಕೂಲೇ ಆಗಲಿ ಯಾವ ಸ್ಕೂಲ್ ನಿನಗೆ ಇಷ್ಟ?
Government school.
Government ಸ್ಕೂಲೇ. ಏನಕ್ಕೆ ಇಷ್ಟ?
ಗೌರ್ಮೆ ಗೌರ್ಮೆಂಟ್ ಸ್ಕೂಲ್ ಅಂದರೆ ನಮಗೆ.
ಎಲ್ಲ ಎಲ್ಲನೂ ನಮಗೆ ಅರ್ಥವಾಗ ನಮ್ಗೆ ಅರ್ಥವಾಗದೇ ಇದ್ರೆ ಅರ್ಥವನ್ನು ಹೇಳ್ಕೊಡ್ತಾರೆ.
ಜೋರ ಮಾತಾಡು.
ಪ್ರೈವೇಟಲ್ಲಾದರೆ ಬ ಬರೀ ಪಾಠ ಮಾಡ್ಬಿಟ್ಟು ಹೊಂಟೋಗ್ತಾರೆ ಅಷ್ಟೆ.
ಅಷ್ಟೇ. ಆದರೆ ಇಲ್ಲಿ ನಿನ್ಗೆ ಗೊತ್ತಿಲ್ಲ ಅಂದರೆ ಹೇಳ್ಕೊಡ್ತಾರೆ. ಒಂದು ಒಂದು ಸಲ ಅಲ್ಲ ಅಂದರೂ ಮೂರು ಸಲ ಹೇಳ್ಕೊಡ್ತಾರೆ.
ಹೌದು.
ಹ್ಞೂ ನಿನ್ನ ಹೆಸ್ರೇನಪ್ಪ?
ಪ್ರವೀಣ್ N V.
Praveen ಅಂತ. ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ಆರನೇ ತರಗತಿ.
ಆರನೇ ಕ್ಲಾಸ್ ಓದ್ತಾ ಇದೀಯಾ? ಹಾಂ, ನಿನ್ನ ಹೆಸ್ರೇನು?
ರಕ್ಷಿತ್ ಗೌಡ.
ರಕ್ಷಿತ್ ಗೌಡ.
Gowda, fifth standard.
ಹಾಂ, ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ? Fifth standard. ಚೆನ್ನಾಗಿ ಓದ್ಬೇಕು ಎಲ್ಲರೂ, ಸರಿನಾ? ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಬಿಟ್ಟು ಏನಾದರೂ ಸಾಧನೆ ಮಾಡಬೇಕು, ಏನಂತೀರಾ? ಹಾಂ,
Police office.
All the best. ನಿನ್ನೆ ನೀನಿಲ್ಲೇ ತಾನೇ ಓದ್ತಿರೋದು? ನಿನ್ನ ಹೆಸ್ರೇನು?
Raghav.
ಹಾಂ, Raghav.
Raghav.
ಎಷ್ಟನೇ ಕ್ಲಾಸು?
ಮೂರನೇ ತರಗತಿ.
ಮೂರನೇ ತರಗತಿ ಓದ್ತಾ ಇದೆಯಾ? ಇವೆಲ್ಲ ಹೇಳ್ಕೊಡ್ತಾರಾ? ಇದು ಬಂದು ನಮಗೆ ಏಳನೇ ಕ್ಲಾಸ್ ಆಗಿತ್ತು ನಾವು ಓದ್ತಿದ್ದಾಗ. ಇವಾಗ ಎಷ್ಟನೇ ಕ್ಲಾಸ್ ಇಲ್ಲಿ? ನಾಲ್ಕು ಐದು. ನೋಡಿ ಈ ಥರ ಇದೆ. ನಾವು ಓದ್ತಿದ್ದಾಗ ಯಾವುದೇ ಆಗಲಿ ಈ ಸಿಸ್ಟಮು, ಈ ಮಾನಿಟ್ರು ಇದು ಯಾವುದೂ ಇರಲಿಲ್ಲ. ಈಗಿನ ಹುಡುಗರುಗಳಿಗೆ ಎಲ್ಲ ಫೆಸಿಲಿಟಿ ಕೊಡ್ತಿದ್ರು, ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸೋಕ್ಕೆ ಹಿಂದೆ ಮುಂದೆ ಜರಿತಾ ಇದ್ದಾರೆ. ಸೊ ಎಲ್ಲ ಬನ್ನಿ, ನಮ್ಮ ಏನಿದೆ ಗೌರ್ಮೆಂಟ್ ಕಾಲೇಜ್ ಸ್ಕೂಲುಗಳಿಗೆ ಸೇರಿಸಿ ಹುಡುಗರುಗಳನ್ನ. ಯಾಕೆಂದ್ರೆ ಆ ಥರ ಶಿಕ್ಷಣಗಳನ್ನೂ ಈಗ ಕೊಡ್ತಿದ್ದಾರೆ. ಯಾವ ಥರ ಕೊಡ್ತಾವ್ರ ನಿಮಗೆ?
ಅಣ್ಣ, ಕಂಪ್ಯೂಟರ್ ಹೇಳ್ಕೊಡ್ತಾರೆ ಅಣ್ಣ.
ಕಂಪ್ಯೂಟ್ರ್ ಯಾವ ಕೊಡ್ತಾರೆ? ಹ್ಞೂ
ಆಮೇಲೆ ಕ್ವಿಜ್ ಮಾಡ್ತಾರೆ.
ಕ್ವಿಜ್ ಮಾಡ್ತಾರೆ. ಹ್ಞೂ
ಆಮೇಲೆ ಇದು ಸ್ಪೋರ್ಟ್ಸ್ ಆಡಿಸ್ತಾರೆ, ಸ್ಪೋರ್ಟ್ಸ್, ಪ್ರತಿಭಾ ಕಾರಂಜಿ, ಆಮೇಲೆ ಇದು ಕೊಡ್ತಾರೆ ಅಣ್ಣ.
ಸ್ಪೋರ್ಟ್ಸ್ಗಳು ಆಡಿಸ್ತಾರೆ. ಹಾಂ, ಯೂನಿಟ್ ಟೆಸ್ಟ್ಗಳೆಲ್ಲ ಕೊಡ್ತಾರೆ. ಹೆಂಗೆ ಅನ್ಸುತ್ತೆ ಈಗ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿದ್ಯಲ್ವಾ, ನಿನಗೆ ಹೇಗೈತೆ ಫೀಲು?
ಅಣ್ಣ, ಇಲ್ಲಿ ಸಿಗುವಂತ ಅಣ್ಣ ಪಾಠ ಹೇಳ್ಕೊಡ್ದಣ್ಣ ಎಲ್ಲೂ ಸಿಗಲ್ಲ ಅಣ್ಣ.
ಎಲ್ಲೂ ಸಿಗಲ್ಲ. ಹ್ಞೂ ಈಗೆಲ್ಲ ಆ ಕಡೆ ಈ ಕಡೆ ಪ್ರೈವೇಟ್ ಸ್ಕೂಲ್ಗಳು ಸೇರಿಸ್ತಾರೆ, ಅದಕ್ಕೇನು ಹೇಳ್ತೀಯಾ?
ಅಣ್ಣ ಅಣ್ಣ ಅವೆಲ್ಲ ಸುಮ್ಮನೆ ವೇಸ್ಟು ಅಣ್ಣ, ಸೇರಿಸಿದ್ರೆ ವೇಸ್ಟ್.
ಹ್ಞೂ ಎಷ್ಟನೇ ಕ್ಲಾಸ್ ಓದ್ತಿದ್ಯಾ ನೀನು? ನಿನ್ನೇನು ಓ ಹೆಸ್ರೇನು ನಿಂದು?
ಪ್ರಥಮ್ ನೀವೇ.
ಪ್ರಥಮ್.
ಪ್ರಥಮ್.
ಹ್ಞೂ ನೀನು ಸಿಕ್ಸ್ತ್ ಓದ್ತಾ ಇದೀಯಾ?
ಸಿಕ್ಸ್ತು.
ಏನು ನಿನ್ನ ಹೆಸರು?
ಹುಷಾರು
ಕುಶಾಲ್. ಇಲ್ಲೆಲ್ಲ ಏನೇನು ಹೇಳ್ಕೊಡ್ತಾರೆ ನಿನಗೆ?
ಎಲ್ಲ.
ಎಲ್ಲನೂ ಹೇಳ್ಕೊಡ್ತಾರೆ. ಇಲ್ಲಿ ಕಂಪ್ಯೂಟ್ರ್ ಇಕ್ಕಿದ್ರಲ್ಲ ಆ ಕಡೆ ಲಾಸ್ಟು ಸ್ಕೂಲಲ್ಲಿ ರೂಮಲ್ಲಿ ಕಂಪ್ಯೂಟ್ರ್ ಹೇಳ್ಕೊಡ್ತಾರಾ?
ಹಾಂ.
ಹೇಳ್ಕೊಡ್ತಾರೆ. ಚೆನ್ನಾಗಿ ಓದ್ತಾ ಇದೀರಲ್ಲ.
ಹಾಂ.
ಗೌರ್ಮೆಂಟ್ ಸ್ಕೂಲಲ್ಲಿ ಸೇರ್ಸೋರ್ನ ಈಗ ಎಲ್ಲ ಪ್ರೈವೇಟಿಗೆ ಸೇರ್ಸೋರೆಲ್ಲ ಏನು ಹೇಳ್ತೀಯ ಅದಕ್ಕೆ?
ಪ್ರೈವೇಟ್ ಸ್ಕೂಲ್ ಸರ್, ಸುಮ್ಮನೆ ದುಡ್ಡು ವೇಸ್ಟು ಅಲ್ಲಿ.
ದುಡ್ಡು ವೇಸ್ಟು. ಎಲ್ಲ ಫೆಸಿಲಿಟಿ ಕೊಡ್ತಾರೆ ನಿಮ್ಗೆ ಇಲ್ಲಿ, ಯಾವುದೇ ಖರ್ಚು ಇಲ್ದೇ ಏನು ಇಲ್ದೇ ಬಿಸಿ ಊಟ ಕೊಡ್ತಾರೆ.
ಬಿಸಿ ಊಟ.
ಹಾಂ.
ಏನು ಕೊಡ್ತಾರೆ ಊಟದಲ್ಲಿ?
ಊಟದಲ್ಲಿ ಉಪ್ಸಾರು, ಸಾಂಬಾರು,
ಉಪ್ಸಾರು, ಸಾಂಬಾರು.
ಅಣ್ಣ, ನಾವಿದ್ದಾಗ ಮೊಟ್ಟೆ ಸೌಲಭ್ಯ ಎಲ್ಲ ಇತ್ತು, ಬಿಸಿ ಊಟ ಎಲ್ಲ ಚ ಹಾಂ ಹಾಂ.
ಮೊಟ್ಟೆ ಕೊಡ್ತಾರಾ? ಮೊಟ್ಟೆ ಕೊಡ್ತಾರೆ. ಮತ್ತೆ
ಮತ್ತೆ ಭಾಳ ಮೊಟ್ಟೆ ತಿಂದವ್ರಿಗೆಲ್ಲ
ಬಾಳೆ ಮೊಟ್ಟೆ ತಿಂದವ್ರಿಗೆ ಬಾಳೆಹಣ್ಣು.
ಬಾಳೆಹಣ್ಣು.
ಹಾಂ, ಕಡಲೆ ಮಿಠಾಯಿ.
ಹ್ಞೂ
ಆಮೇಲೆ ಕಡಲೆ ಚಿಕ್ಕಿ ಕೊಡ್ತಿದ್ರು.
ಕಡಲೆ ಚಿಕ್ಕಿ.
ಕಡಲೆ ಚಿಕ್ಕಿ ಕೊಡ್ತಿದ್ರು.
ಒಂದೊಂದ್ ಸತ ಕಡಲೆ ಚಿಕ್ಕಿ ಏನೋ ಕೊಡ್ತಾರೆ. ಅಣ್ಣ, ಮುದ್ದೆನೂ ಮಾಡ್ತಾರೆ ಅಣ್ಣ.
ಹ್ಞೂ
ಹಾಲು ಪೌಡ್ರ್ ಏನಾರ ಉಳಿದ್ರೆ ಇದು ಮಾಡಿಸ್ತಿದ್ರು, ಪೇಡ ಮಾಡಿಸ್ತಿದ್ರು.
ಪೇಡ ಮಾಡಿಸ್ತಿದ್ರು, ಪ್ರತಿಯೊಂದು ಮಾಡಿಸ್ತಿದ್ರು.
ಮಧ್ಯಾಹ್ನ ಊಟ ಆದ್ಮೇಲೆ ಮುದ್ದೆನ ಮಾಡಿಸ್ತಿದ್ರು, ಊಟ ಆದ್ಮೇಲೆ ಪೇಡ.
ಹ್ಞೂ ನಿಮ್ಗೆ ಹೆಂಗ ಅನ್ಸುತ್ತೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇರೋದಕ್ಕೆ?
ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರಣ ಸಖತ್ತಾಗಿರ್ತದೆ.
ಹ್ಞೂ ಈಗೆಲ್ಲ ಪ್ರೈವೇಟಿಗೆ ಸೇರಿಸ್ತಾರೆ, ಅದಕ್ಕೇನು ಹೇಳ್ತೀಯಾ?
ಆ ಅಲ್ಲಿ ದುಡ್ಡು ವೇಸ್ಟು. ಅಲ್ಲೇ ಸೇರ್ಸಿ ಸೇರ್ಸಕ್ಕೆ ಓದ್ತಾರೆ ಅಣ್ಣ.
ಹ್ಮ್ ಓದೋ ಮಕ್ಳು ಎಲ್ಲಿದ್ರು ಓದೇ ಓದ್ತಾರೆ, ಹೋದ್ರು ಓದಲ್ಲ.
ಅಲ್ಲಿ ಓದುದೇ ಇಲ್ಲಿ ಓದುದು.
ಹ್ಮ್ ಸರಿ, ಈ ಲೈಫಲ್ಲಿ ಏನಾಗಬೇಕು ಅನ್ಕೊಂಡಿದ್ಯಾ?
ಹ್ಞೂ ಅಣ್ಣ.
ಓದಿ ಏನಾಗಬೇಕು ಅನ್ಕೊಂಡಿದ್ಯಾ?
ಪೊಲೀಸ್.
ಪೊಲೀಸ್ ಆಗ್ಬೇಕು ಅನ್ಕೊಂಡಿದ್ಯಾ? ನೀನು?
Soldier. Soldier.
Soldier. ನೀನು?
ಡಾಕ್ಟ್ರು.
ಡಾಕ್ಟ್ರು. ನೀನು?
ನಾನು ಪೊಲೀಸ್ ಅಣ್ಣ.
ಪೊಲೀಸು. ನೀನು?
Business man, business man.
Business man ಆಗಬೇಕು ಅಂತ ಒಳ್ಳೆ ಕನಸು. ಸೊ ಅಷ್ಟೇ, ಅವರು ಒಂದಲ್ಲ ಒಂದು ಕನ್ಸುಗಳನ್ನ ಅವ್ರನ್ನ ಹೇಳಿದ್ರು. ಸೊ ನೀವೇ ನೋಡಿದ್ರಲ್ಲ ನಮ್ಮ ಶಾಲೆಗಳಲ್ಲಿ ಯಾವ್ಯಾವ ಥರ ಟೀಚಿಂಗ್ ಮಾಡ್ತಾರೆ, ಯಾವ್ದ್ಯಾವ್ದು ಫೆಸಿಲಿಟಿಗಳು ನಮ್ಗೆ ಇಲ್ಲಿ ಸಿಗ್ತೈತೆ ಅಂತ ನೀವಾಗ ನಿಮಗೆ ತೋರಿಸಿದ್ದೀನಿ. ಎಷ್ಟೋ ಜನ ಇನ್ನೂ ಅರಿವಾಗಿಲ್ಲ ಜನಗಳಿಗೆ. ಯಾಕೆ ಅಂದರೆ ಇನ್ನೂ ಅವರು ಪ್ರೈವೇಟ್ ಸ್ಕೂಲ್ ಇರ್ಬೋದು, ಪ್ರೈವೇಟ್ ಕಾಲೇಜ್ಗಳಿರ್ಬೋದು, ಇದಕ್ಕೆಲ್ಲ ತಗೊಂಡೋಗಿ ಸೇರಿಸ್ತಿದ್ದಾರೆ. ಸೊ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ಕೊಡ್ತಾ ಇರುವಂಥ ಗೌರ್ಮೆಂಟು ಸ್ಕೂಲ್ ನಮ್ಗೆ ಏನು ಕೊಡ್ತಿದೆ ಆ ಫೆಸಿಲಿಟಿಗಳನ್ನ ಯೂಸ್ ಮಾಡ್ಕೊಳ್ಳಿ ಫಸ್ಟು. ಯಾಕೆಂದರೆ ಎಲ್ಲ ಫ್ರೀಯಾಗೇ ಕೊಡಬೇಕಾದ್ರೆ ನೀವು ದುಡ್ಡು ಕೊಟ್ಟು ಮತ್ತೊಂದು ಕೊಟ್ಟು ಓದಿಸುವಂಥದ್ದು ಏನಿಲ್ಲ. ಎಲ್ಲ ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಇನ್ನೂ ಒಳಗಡೆ ಏನೇನಿದೆ ಎಲ್ಲ ನೋಡ್ಕೊಂಡ್ ಬರೋಣ. ಸೊ ಹೆಡ್ ಮಾಸ್ಟ್ರು ಮತ್ತು ಟೀಚರ್ಗಳು ಏನಿರ್ತಾರೆ ಅವ್ರು ಕೂತ್ಕೊಳ್ಳುವಂಥ ಜಾಗ ಇದು. ಸೊ ಇಲ್ಲಿ ನೋಡ್ಬೋದು ನೀವು ನೋಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಜ್ಜಹಳ್ಳಿ, ಮದ್ದೂರು ತಾಲೂಕು. ಇಲ್ಲಿ ಖಾಲಿ ಹುದ್ದೆಗಳು ಅಂದರೆ ಇದು ಏನಿದೆ ಮಾಹಿತಿ, ಶಿಕ್ಷಕರ ಮಾಹಿತಿಯಾಗಿದೆ. ನೀವು ನೋಡ್ಬೋದು ಆ ಕಡೆ ಈಗಿರೋರು ಯಾರ್ಯಾರಿದ್ದಾರೆ ಅಂದರೆ ಎಂ ಸಿ ಲಿಂಗರಾಜು ಅಂತ ಮುಖ್ಯ ಶಿಕ್ಷಕರು, ಶಶಿಕಿರಣ್ ಎಂ ಆರ್ ಅಂತ. ಸೊ ಇಲ್ಲಿ ಹುಡುಗರುಗಳ ಮಾಹಿತಿ ಇದು, ಮಕ್ಕಳ ಮಾಹಿತಿ. ಒಂದೇ ನಮಗೆ ಮೊದಲು ಇಲ್ಲಿ ನಾವು ಓದ್ತಿದ್ದಾಗ ಕಂಪ್ಯೂಟರ್ ಕ್ಲಾಸ್ ಇತ್ತು. ಇವಾಗ ಯಾವುದೋ ಸ್ಟೋರ್ ರೂಮ್ ಮಾಡ್ಕೊಬಿಟ್ಟವ್ರೆ. ಅಂದರೆ ಸ್ವಲ್ಪ ಈ ರೂಮ್ ಬಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಕರೆಕ್ಟಾಗಿ ಮಾಡಿರಲಿಲ್ಲ ಆ ಟೈಮಲ್ಲಿ. ನೀವು ನೋಡ್ಬೋದು ಕಳಪೆ ಕಾಮಗಾರಿಕೆ ಮಾಡಿದ್ರೆ ಯಾವ ಥರ ಮಾಡ್ಬೋದು ಅನ್ನೋದು ಇಲ್ಲೊಂದು ಉದಾಹರಣೆ ಇದೆ ನೋಡ್ರಿ ಇಲ್ಲಿ. ಇದು ಇದು ನೋಡಾರೆ ಸರ್ಕಾರ ಸ್ವಲ್ಪ ಎತ್ತೆಚ್ಚಿಕೋಬೇಕು. ಯಾಕೆಂದರೆ ನೋಡಿ ಸುತ್ತಮುತ್ತ ನೀವು ಕಾಣ್ತಾ ಇರ್ಬೋದು ನಿಮಗೆ ನೋಡಿ. ಅಂದರೆ ಆರು ರೂಮ್ಗಳಿಗಿಂತ ಫಸ್ಟು ಅದೇ ರೂಮ್ಗಳೇ ಆಗಿದ್ದು, ಅದಾದಮೇಲೆ ಕೊನೆಯಲ್ಲಿ ಆಗಿರುವಂಥ ರೂಮ್ ಇದು. ಇದು ಬಂದು ಈ ಶಾಲೆಯ ಅಡುಗೆ ಮನೆ ನೋಡ್ರಿ, ಒಳಗಡೆ ಯಾವ ಥರ ಇರ್ಬೋದು. ಸೊ ಇಲ್ಲೆಲ್ಲ ಅಡುಗೆ ಮಾಡ್ತಾರೆ ಹುಡುಗರುಗಳಿಗೆ. ಸೊ ಆ ಮೆಟೀರಿಯಲ್ಗಳು ನೀವು ಕಾ ಇಲ್ಲಿ ಇಟ್ಟಿರೋದು ಕಾಣ್ಬೋದು ನೋಡಿ. ಶಾಲೆಯ ಮುಂದಿನ ಆವರಣ ಯಾವ ಥರ ಇದೆ ನೋಡಿ. ಇಲ್ಲೆಲ್ಲ ವಿಜ್ಞಾನದ ಪ್ರಯೋಗಗಳೇನೋ ಮಾಡೋಕ್ಕೆ ಮಾಡಿಸಿದ್ದಾರೆ ನೋಡಿ. ಪ್ರತಿಯೊಂದು ಲ್ಯಾಬ್ನೇ ಆಚೆಗಡೆ ಮಾಡ್ಕೊಂಡ್ಬಿಟ್ಟವ್ರೆ ಗ್ರೌಂಡಲ್ಲಿ.
ನನ್ನ ಹೆಸರು ಗಗನ್. ನನ್ ಓದುತ್ತಿದ್ದೇನೆ ಮೂರನೇ ತರಗತಿ. ದೇಶಕಾಯ ಸೈನಿಕ. ನನ್ನ ಹೆಸರು ಗಗನ್ದೀಪ್ ಎ ಎಸ್. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ನಾನು ಮಾಡುತ್ತಿರುವ ಪಾತ್ರ ಅಂಬೇಡ್ಕರ್.
ನನ್ನ ಹೆಸರು ಪವನ್ ಕುಮಾರ್ ಎ ಎಸ್. ನಾವು ಓದುತ್ತಿರುವ ತರಗತಿ ಐದನೇ ತರಗತಿ. ನಾನು ಪ ಮಾಡುವ ಪಾತ್ರ ಗಾಂಧೀಜಿ.
ನನ್ನ ಹೆಸರು ಆನಂದ್ ಕುಮಾರ್. ನಾನು ಓದ್ ಓದುತ್ತಿರುವುದು ಏಳನೇ ತರಗತಿ. ನಾನು ಮಾಡುತ್ತಿರುವ ಪಾತ್ರ ಭಗತ್ ಸಿಂಗ್.
ನನ್ನ ಹೆಸರು ಸಂಜುಗೌಡ ಎಂ ಆರ್. ನಾನು ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಸೈನಿಕ, ರೈತ.
ನನ್ನ ಹೆಸರು ದಿವ್ಯಶ್ರೀ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಝಾನ್ಸಿ ರಾಣಿ. ನನ್ನ ಹೆಸರು ಪ್ರಾರ್ಥನಾ ಏರ್. ನಾನು ಆಗಿರುವುದು ನಾನು ಆರನೇ ತರಗತಿ ಆಗಿರುವುದು ಕಿತ್ತೂರು ರಾಣಿ ಚೆನ್ನಮ್ಮ. ನನ್ನ ನನ್ನ ಹೆಸರು ಅಮೃತ. ನಾನು ಓದುತ್ತಿರುವುದು ಐದನೇ ತರಗತಿ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ನಾನು ಮಾಡುತ್ತಿರುವ ಪಾತ್ರ ಭಾರತಾಂಬೆ. ನನ್ನ ಹೆಸರು ಗುಣಶ್ರೀ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುವ ಪಾತ್ರ ಒನಕೆ ಓಬವ್ವ.
ಕೂಲಿ ಕುಂಬಳಿ ಜನತೆ ಸ್ವಾತಂತ್ರ್ಯದ ಹಕ್ಕನ್ನು ಕೇಳಿ.
घुमा के अन्ना के जैसा चश्मा लगा के कोकोनट में लस्सी मिला के आ जाओ सारे मूड बना। लुंगी को उठाना पड़ेगा, रैप करके दिखाना पड़ेगा।
ರೋಮಾಂಚನವೇ ಕನ್ನಡ, ಕಸ್ತೂರಿ ನುಡಿದು, ಕರುನಾಡು ಮಣ್ಣಿದು. ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ನನಗೊಂದು ಕೆಲಸ ಮಾಡ್ಕೊಡ್ಬೇಕು, ಒಂದಾನೆ ಹೊಡಿಬೇಕು. ನನ್ನ ಕೈ ಆಗುದಿಲ್ಲ. ಬೇಟೆಗಾರರ ಬೇಟೆಯಾಡು.
ಅರೆ ಅಂಜಲಿ.
ರುಚಿ ಮತ್ತು ಶಕ್ತಿ. ತ್ರೀ ರೋಸಸ್ ಪರ್ಫೆಕ್ಟ್ ಬಣ್ಣ, ರುಚಿ ಮತ್ತು ಶಕ್ತಿಯೊಂದಿಗೆ.
ನಮ್ಮ ಮನೆಯಲ್ಲಿ ದಿನವೂ ಬೆಳದಿಂಗಳ ಈ ಪ್ರೀತಿ ಕನಸು. ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ಬಂದ ಮೇಲೆ ನಂದೇ ಹವ.
ನಂದ್ರಲ್ಲಿ ನೋಡು. ಇದ್ನೇ ಹಿಡ್ಕೊ. ಸರಿಯಾಗಿ ಬದಲ ಇದ್ರಲ್ಲಿ.
ಸೊ ಎಲ್ಲ ಫಂಕ್ಷನ್ ಮುಗೀತು. ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೀಗೆ ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡ್ತಾ ಇರ್ತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಕೊನೆಯದಾಗಿ ಎಲ್ರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಸ್ನೇಹಿತರೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಯಾಕಂದ್ರೆ ಈ ವಿಡಿಯೋ ನೋಡಿ ಎಷ್ಟೋ ಜನ ತಿಳ್ಕೊಂಡು ಗೌರ್ಮೆಂಟ್ ಸ್ಕೂಲ್ಗೆ ಹುಡುಗರನ್ನ ಸೇರಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಮಾಡಿರೋ ಉದ್ದೇಶ ಇಷ್ಟೇ, ನಮ್ಮ ಸರ್ಕಾರಿ ಶಾಲೆಗಳು ಉಳಿಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್ ಅಂತ ಹೇಳ್ತಾ ನಾನು ನಿಮ್ಮ ನಿತಿ ಸಂಚಾರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಮಸ್ತ ಎಲ್ಲ ಜನತೆಗೆ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹ್ಮ್.